ಹಾಯ್ ಫ್ರೆಂಡ್ಸ್, ಇವತ್ತು ಮೆಂತ್ಯ ಚಪಾತಿ paneer capsicum gravy ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಬನ್ನಿ ಇವಾಗ ಕ್ಯಾಪ್ಸಿಕಮ್ ಗ್ರೇವಿ ಮತ್ತು ಮೆಂತ್ಯ ಚಪಾತಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ.
ಮೊದಲಿಗೆ ಬೇಕಾಗಿರೋ ಸಾಮಗ್ರಿಗಳು capsicum, onion, paneer. So main ingredients ಈ ಮೂರು. ಈಗ ಕಸ್ತೂರಿ ಮೇಥಿ, ಗೋಡಂಬಿ, ಗಸಗಸೆ, ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಇದು ಮೆಣಸು ಪೌಡ್ರು, ಧನಿಯಾ ಪುಡಿ, ಜೀರಿಗೆ, ಚಿಲ್ಲಿ ಪೌಡರ್, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೋಬೇಕು. ಮತ್ತು ಗೋಧಿ ಹಿಟ್ಟು ಚಪಾತಿಗೆ. ಮೊದಲಿಗೆ ಗೋಧಿ ಹಿಟ್ಟಿಗೆ ತೊಳೆದು ಸಣ್ಣಗೆ ಹೆಚ್ಕೊಂಡಿರೋವಂಥ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಅರ್ಧ ಟೀ ಸ್ಪೂನ್ ಚಮಚ ಉಪ್ಪು ಹಾಕ್ತಾಯಿದ್ದೀನಿ, ಅರ್ಧ ಚಮಚ. ಇದನ್ನು ಎರಡೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಬೆರೆಸ್ತಾ ನಾವು ಗೋಧಿ ಹಿಟ್ಟನ್ನ ಕಲಿಸ್ಕೋಬೇಕಾಗತ್ತೆ. ಈ ರೀತಿ ಗೋಧಿ ಹಿಟ್ಟು ಕಲಸಿ ಒಂದು ಕಡೆ ಇಟ್ಬಿಡೋಣ. ಈಗ ಈ ರೀತಿ ಈಗ ನಾನು ಪನ್ನೀರು ಪನ್ನೀರನ್ನ ನೋಡ್ತಾ ಇರ್ಬೋದು. ಈ ರೀತಿ ನಾನು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ಈ ರೀತಿ, ಆನಿಯನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾನು ಮೊದಲಿಗೆ ನಾನು ಮೊಸರು ತೊಗೊಂಡಿದ್ದೀನಿ. ಈ ಮೊಸರಿಗೆ ಗಸಗಸೆನ ಒಂದು ಒಂದು ಸ್ಪೂನ್ ಆಗೋಷ್ಟು, ಗೋಡಂಬಿ ಎರಡು ಸ್ಪೂನ್, ಮಿಕ್ಸಿಗೆ ಮಿಕ್ಸ್ ಗ್ರೈಂಡ್ ಫುಲ್ ನುಣ್ಣಗೆ ಪೇಸ್ಟ್ ಮಾಡ್ಕೊಬರ್ತೇನೆ. ಫುಲ್ಲು ನುಣ್ಣಗೆ ಪೇಸ್ಟ್ ಆದಮೇಲೆ, ಪುಡಿ ಆದಮೇಲೆ ಏನು ಮೊಸರು ತೊಗೊಂಡಿದ್ನೋ ಆ ಮೊಸರಿಗೆ ಈ ಮಿಶ್ರಣ ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಫುಲ್ಲು ಪುಡಿಯೆಲ್ಲ ಹಾಕಿ ಧನಿಯಾ ಪುಡಿ ಒಂದು ಚಮಚ, ಚಿಲ್ಲಿ ಪೌಡರ್ ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು. ಒಂದು ಚಮಚ ಹಾಕಿದ್ದೀನಿ ನಾನು. ಮೆಣಸಿನ ಪುಡಿ ಕಾಲು ಟೀ ಸ್ಪೂನ್. ಯಾಕಂದರೆ ಚಿಲ್ಲಿ ಪೌಡ್ರು ಹಾಕ್ತಾಯಿದ್ದೀವಿ, ಮೆಣಸಿನ ಪುಡಿನೂ ಹಾಕ್ತಾಯಿದ್ದೀವಿ, ಮೆಣಸಿನ್ಕಾಯು ಹಾಕ್ತಾಯಿರೋದ್ರಿಂದ ಖಾರ ಜಾಸ್ತಿ ಆಗ್ಬೋದು, ನೋಡಿಕೊಂಡು ಯೂಸ್ ಮಾಡಬೇಕು. ಇದನ್ನು ಈಗ ಸ್ವಲ್ಪ ಅರಿಶಿನ ಅರಿಶಿನ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವೇನು ಹೆಚ್ಚಿಟ್ಕೊಂಡಿರ್ತೀವೋ ಈರುಳ್ಳಿ, ಕ್ಯಾಪ್ಸಿಕಮ್, ಪನ್ನೀರನ್ನ ಅದನ್ನು ಸಹ ಹಾಕಿ ಮ್ಯಾರಿನೇಟ್ ಮಾಡೋದಕ್ಕೆ ಒಂದು ಹಾಫ್ ಆನ್ ಅವರ್ ಬಿಡೋಣ. ಹಾಫ್ ಆನ್ ಅವರ್ ಬೇಕಾಗುತ್ತೆ ಮ್ಯಾರಿನೇಟ್ ಆಗೋದಕ್ಕೆ. ಈ ರೀತಿ ಮಾಡೋದ್ರಿಂದ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಮೆಂತ್ಯ ಚಪಾತಿ ಜೊತೆಗೆ ಗ್ರೇವಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಮೆಂತ್ಯ ಸೊಪ್ಪು ಯೂಸ್ ಮಾಡಿರೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ ಇದೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಈಗ ಒಂದು ಬಾಣಲಿ ತಗೊಳ್ಳೋಣ. ಆ ಬಾಣಲಿಗೆ ಎರಡರಿಂದ ಎರಡೂವರೆ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋಣ. ಎಣ್ಣೆ ಹಾಕಿದ್ಮೇಲೆ ನಾನು ಏನು ಜೀರಿಗೆ ಒಂದು ಸ್ಪೂನ್ ತೊಗೊಂಡಿದ್ನೋ ಅದನ್ನು ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಅದು ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಹಾಕಬೇಕು. ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಹಿಂಗೆ ಹಾಕ್ತೀನಿ. ಹಿಂಗೆ ಹಾ ಯೂಸ್ ಮಾಡೋದ್ರಿಂದ ಡೈಜೆಷನ್ ಎಲ್ಲ ಚೆನ್ನಾಗಾಗತ್ತೆ, ತುಂಬ ಹೆಲ್ತ್ ಬೆನಿಫಿಟು ಸಹ ಇದೆ. ಅದರಿಂದ ಜೀರಿಗೆ ಹಿಂಗು ಎಲ್ಲ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಹಿಂಗು ಎಣ್ಣೆಯಲ್ಲಿ ಫುಲ್ಲು ಕರಗೋವರೆಗೂ ನಾವು ಇದು ಮಾಡಬೇಕು, ಇಲ್ಲಾಂದರೆ ಅದು ಬಾಯಿಗೆ ಸಿಕ್ಕಿದ್ರೆ ಸ್ವಲ್ಪ ಒಗ್ರೊಗ್ರು ಅನಿಸುತ್ತೆ. ಹಿಂಗೆ ನಾನು ಹೋಟ್ಲು ಸ್ಪೆಷಲ್ ಹಿಂಗೆ ಯೂಸ್ ಮಾಡಿರೋದ್ರಿಂದ ಪುಡಿ ಹಿಂಗೆ ಯೂಸ್ ಮಾಡಿಲ್ಲ, ಹೋಟ್ಲು ಸ್ಪೆಷಲ್ ಹಿಂಗು ಯೂಸ್ ಮಾಡಿರೋದು, ಅದು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ. ಈಗ ಎರಡು ಮೆಣಸಿನ್ಕಾಯಿ ಏನು ತೊಗೊಂಡಿದ್ನೋ ಅದನ್ನು ಹಾಕ್ತಾಯಿದ್ದೀನಿ ಹಾಗೇ. ಅದನ್ನು ಸ್ವಲ್ಪ ಹೆಚ್ಕೊಂಡು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಏನು ರುಬ್ಕೊಂಡಿದ್ವೋ ಅದು ಆ ಮಿಶ್ರಣನೂ ಸಹ ಹಾಕ್ತಾಯಿದ್ದೀನಿ. ಅದು ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಯಾಕಂದರೆ ಹಸಿ ಸ್ಮೆಲ್ಲು ಹೋಗಿಲ್ಲ ಅಂದರೆ ತಿನ್ನೋದಕ್ಕೂ ಇಷ್ಟ ಆಗಲ್ಲ, ಕಸಿ ಕಸಿ ಅನಿಸುತ್ತೆ. ಅದಕ್ಕೋಸ್ಕರ ನೀಟಾಗಿ ರೋಸ್ಟ್ ಮಾಡ್ಕೋಬೇಕು. ಆ ಆ ಸ್ಮೆಲ್ಲೆಲ್ಲ ನೀಟಾಗಿ ಹೋದ್ರೇ ನಮಗೆ ಟೇಸ್ಟ್ ಅನ್ನೋದು ಚೆನ್ನಾಗಿ ಸಿಗೋದು. ಈಗ ನೋಡ್ತಾ ಇರ್ಬೋದು ಎಣ್ಣೆಯಲ್ಲಿ ಡೀಪ್ ಫ್ರೈ ಆಗ್ತಾಯಿದೆ, ರೋಸ್ಟ್ ಆಗ್ತಾಯಿದೆ. ಹಸಿ ಸ್ಮೆಲ್ ಹೋದ್ಮೇಲೆ ಸ್ವಲ್ಪ ನಾನು ಏನು ಮಿಕ್ಸಿಲಿ ರುಬ್ಕೊಂಡಿದ್ನೋ ಆ ಮಿಶ್ರಣಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ.
ಈ ರೀತಿ ಫುಲ್ಲು ಗಟ್ಟಿ ಆಗುತ್ತೆ. ಹಸಿ ಸ್ಮೆಲ್ ಹೋಗೋವರೆಗೂ ಬಾಡಿಸ್ಕೊಂಡ್ಮೇಲೆ ಮೆಂತ್ಯ ಸೊಪ್ಪು ಒಂದು ಎರಡು ಕಡ್ಡಿ ಮೆಂತ್ಯ ಸೊಪ್ಪು ಎರಡು ಯೂಸ್ ಮಾಡ್ತಾಯಿದ್ದೀನಿ. ಪುದೀನಾನು ಮೆಂತ್ಯ ಸೊಪ್ಪು ಯೂಸ್ ಮಾಡೋದ್ರಿಂದ ಫ್ಲೇವರ್, ಸ್ಮೆಲ್ಲು, ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಯಾವುದೇ ರೀತಿ ಆ್ಯಡೆಡ್ ಕಲರ್ಸ್ ಯೂಸ್ ಮಾಡಿಲ್ಲ, ಎಲ್ಲ ನ್ಯಾಚುರಲ್ ಆಗಿರೋದೇ ಯೂಸ್ ಮಾಡಿರೋದು. ಮ್ಯಾರಿನೇಟ್ ಏನು ಮಾಡ್ಕೊಂಡಿದ್ವೋ ಅದನ್ನು ಈ ಮಿಶ್ರಣಕ್ಕೆ ಹಾಕ್ತಾಯಿದ್ದೀನಿ. ಅದು ಹಾಕಿ ಸ್ವಲ್ಪ ಬೇಯಲಿ. ಸ್ವಲ್ಪ ಬೆಂದ ಮೇಲೆ ಏನು ಮ್ಯಾರಿನೇಟ್ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ವೋ ಪ್ಲೇಟಲ್ಲಿ, ಆ ಪ್ಲೇಟಲ್ಲಿ ಸ್ವಲ್ಪ ಗ್ರೇವಿ ಇದೆ, ಅದನ್ನು ಸಹ ನೀರು ಹಾಕಿ ವೇಸ್ಟ್ ಮಾಡ್ತೀರಾ, ಅದಕ್ಕೆ ನಾನು ಯೂಸ್ ಮಾಡ್ತೀನಿ, ಅದಕ್ಕೆ ನೀರು ಹಾಕ್ತೀನಿ. ನೋಡ್ತಾ ಇರ್ಬೋದು, ತಿಕ್ನೆಸ್ಸು ಗೋಡಂಬಿ ಹಾಕಿರೋದ್ರಿಂದ ತಿಕ್ನೆಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರು ಹಾಕಿದ್ರೆ ಸಾಕಾಗತ್ತೆ. ತೀರಾ ನೀರು ಹಾಕಿದ್ರೆ ಅದು ತುಂಬ ನೀರು ನೀರಾಗ ಆಗುತ್ತೆ, ಆವಾಗ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಅಷ್ಟು ಹಾಕಿ ನೀರನ್ನ ಬೇಯೋದಕ್ಕೆ ಬಿಡಬೇಕು. ಚೆನ್ನಾಗಿ ಬೆಂದ ಮೇಲೆ ತೀರಾ ಬೇಯಿಸಬಾರ್ದು, ಯಾಕಂದರೆ ಆನಿಯನ್ನು ಕ್ಯಾಪ್ಸಿಕಮ್ಮು ಸ್ವಲ್ಪ ಬೆಂದಿರೋ ಫ್ಲೇವರು ಸಿಗಬೇಕು, ಹಸಿ ಫ್ಲೇವರು ಸಿಕ್ಕಿದ್ರೇ ಅದು ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರೋದು. ತುಂಬ ಬೇಯಿಸ್ಬಿಟ್ರೆ ಆನಿಯನ್ ಬಾಯಿಗೆ ಸಿಗೋದಿಲ್ಲ, ಕ್ಯಾಪ್ಸಿಕಮ್ಮು ಸಹ ಬಾಯಿಗೆ ಸಿಗೋದಿಲ್ಲ, ಅವಾಗ ತಿನ್ನೋದಕ್ಕೂ ಟೇಸ್ಟ್ ಸಿಗೋದಿಲ್ಲ ಅದು. ಹಾಗಾಗಿ ಒಂದು ಸೆವೆಂಟಿ ಪರ್ಸೆಂಟು ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು, ಈ ರೀತಿ ಎಲ್ಲ ಬೆಂದ ಮೇಲೆ ಸ್ವಲ್ಪ ತಿಕ್ಕಾಗಿದೆ ನೋಡಿ. ಇದು ಆರಿದ್ಮೇಲೆ ಇನ್ನೂ ತಿಕ್ಕಾಗತ್ತೆ. ಇದಕ್ಕೆ ನಾನು ಸ್ವಲ್ಪ ನೋಡ್ತಾ ಇರ್ಬೋದು, ಇಷ್ಟು ತಿಕ್ನೆಸ್ ಬಂದಮೇಲೆ ಕೊತ್ತಂಬರಿ ಸೊಪ್ಪು, ಕಸ್ತೂರಿ ಮೇಥಿ ಎರಡನ್ನೂ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಗ್ರೇವಿ ರೆಡಿಯಾಗಿದೆ. ಮನೇಲಿ ಒಮ್ಮೆ ಟ್ರೈ ಮಾಡಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you.
ಇದು ಹೇಗಿದೆ ಅಂತ ಹೇಳು ತಿಂದು. ಬೆಣ್ಣೆ ಇದೆ ನೋಡು, ಬೆಣ್ಣೆ ಕರಗ್ತಾ ಇದೆ. ಹ್ಞೂ, ಚೆನ್ನಾಗಿದೆಯಾ?